ಇದು ಟೋಟಲ್ ಅಮೌಂಟ್ ಎಷ್ಟು ಆತ್ರಿ ಒಟ್ಟು ಇಲ್ಲಿಂತ್ರ ಹೋಗಿ ಬರೋದೆಲ್ಲ ಖರ್ಚು ಕೂಡಿ?
ಟೋಟಲ್ ಗಾಡಿದು ಎಲ್ಲ ಅಂದ್ರೆ ಸ್ಟಾರ್ಟಿಂಗ್ ಏನೇನೆಲ್ಲ ಗೇರ್ಸ್ ಅದು ಎಲ್ಲ ಹಾಕ್ಸ್ಬೇಕು ರೀ, ಗಾಡಿದೆಲ್ಲ ಪಾರ್ಟ್ಸು ಸರ್ವಿಸ್ ಅದು ಎಲ್ಲ ಸೇರಿ. ಈಗ ಎಲ್ಲ ಬೇರೆ ಕಡೆ ಎಲ್ಲ ಸ್ಟೇಟ್ ಒಳಗೆಲ್ಲ ಹಿಡ್ಕೊಂಡು ಹೋದು ನೋಡಿದೆ ರೀ, ನಾನೆಲ್ಲ ನೋಡಿದೆ. ಯಾಕೆ ನಾನು ಯಾಕೆ ಕೊಡಬಾರ್ದು, ನಮ್ಮ ಬಾಗಲಕೋಟೆ ಒಳಗೆ ಯಾಕೆ ಕೊಡಬಾರ್ದು ಹಂಗಂತ ಪ್ಲ್ಯಾನ್ ಹಾಕಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ ರೀ. ನಾವು ಅಂದಾಗ ಇವತ್ತು ನಾವು ಇದು ಒಂದನೇ ಸಂದರ್ಶನ ಮಾಡತ್ತೀವಿ ಸಾಧನಾ ಸಂದರ್ಶನ ಯೂಟ್ಯೂಬ್ ಚಾನಲ್ ಒಳಗೆ. ಇವತ್ತು ಫಸ್ಟ್ ಸಂದರ್ಶನ ಯಾರ್ದು ಮಾಡಕತ್ತೀವಪ್ಪ ಅಂತಂದ್ರೆ ನಾಗರತ್ನ ಮೇಟಿ ಅಂತೇಳಿ. ಅವರು ಇಡೀ ನಮ್ಮ ಕರ್ನಾಟಕದಾಗ youngest solo rider K two K Kashmir to Kanyakumari solo ride ಮಾಡಿದ್ರು. ಮತ್ತು ಇಲ್ಲೇ ಮತ್ತು ನಮ್ಮ ಬಾಲ್ಕೋಟಿಗೆ ಮೋದಿಯವ್ರು ಬಂದಾಗ ಅವ್ರು ಮುಂದೆ ಹೋಗಿ ಇವ್ರು ಇದನ್ನ ಹಿಡ್ಕೊಂಡು ನಿಂತರು, ಫೋಟೋ ಹಿಡ್ಕೊಂಡು ನಿಂತಾಗ ಮೋದಿಯವರ ಖುದ್ದು ಆ ಹುಡುಗಿ ಕಡೆ ಫೋಟೋ ಇಸ್ಕೋರಿ ಅಂತೇಳಿ ಮತ್ತು ಅವರು ಮತ್ತು ಅವ್ರ ಫೋಟೋ ಹಿಂದೆ ಅವ್ರದ್ದು ಹೆಸರು, ಫೋನ್ ನಂಬರು ಎಲ್ಲ ಬರೆಸ್ಕೊಂಡು ಮೋದಿ ಅಂತ ಅವ್ರಿಗೆ ಲೆಟ್ರ್ ಬಂದಿತ್ತು. ಅದ್ರ ಸಂಬಂಧ ಅವ ಇವತ್ತು ಅವ್ರು ಇದು ಸಂದರ್ಶನ ಮಾಡಕ್ಕೆ ಬಂದೀವಿ. ಹೆಂಗಾಗತ್ತೆ ನೋಡುಂಬರ್ರಿ. ಇಲ್ಲೇ ಅವ್ರ ಮನೆ ಮುಂದೆ ನಿಂತೀವಿ, ಬರ್ರಿ ಹೋಗೋಣ. ನಮಸ್ಕಾರ ಅಕ್ಕ, ಬರ್ರಿ.
ನಮಸ್ಕಾರ.
ನಮಸ್ಕಾರ, ಆರಾಮದಿರಿ?
ಹಾಂ ರೀ, ನೀವು ರೀ?
ಆರಾಮ್ ರೀ. ನೀವು ಇದು ಪರಿಚಯ ಮಾಡ್ಕೋರಿ ನಮ್ಮ ನಮ್ಮ ವ್ಯೂವರ್ಸಿಗೆ, ಏನಂತ ನಿಮ್ಮ ಹೆಸರು?
ನನ್ನ ಹೆಸರು ನಾಗರತ್ನ ಮೇಟಿ. ಈಗ recently K two K complete ಮಾಡಿದೆ. ಹಂಗೆ ಬಾಗಲಕೋಟೆಗೆ ಮೋದಿಜಿಯವ್ರು ಬಂದಾಗ ಒಂದು ಡ್ರಾಯಿಂಗನ್ನು ಬಿಡಿಸ್ಕೊಟ್ಟಿದ್ದೆ. ಈಗ ಇನ್ನೊಂದು ಏನು ಖುಷಿ ವಿಚಾರ ಅಂದ್ರೆ ಮೋದಿಜಿಯವ್ರಿಗೆ ಮೀಟ್ ಆಗೋ ಅವಕಾಶ ಸಿಕ್ಕೈತಿ. ಇದೇ ಚಾನಲ್ ಒಳಗೆ ಫಸ್ಟ್ ಟೈಮ್ ಹೇಳತ್ತೀನಿ ರೀ. ಸೊ ನಂದು ಈಗ ಡಿಪ್ಲೊಮಾ ಫೈನಲ್ ಇಯರ್ ಅದೀನಿ. ಮುಧೋಳೊಳಗೆ ಇರ್ತೀನಿ ರೀ. ಮನೆ ಒಳಗೆ ಇಲ್ಲಿ ಇರಂಗಿಲ್ಲ ನಾನು. ಬಾಗಲಕೋಟೆ ಒಳಗೆ ಪ್ರಮೋಷನ್ಸ್ ಅದು ಇದು ಇದು ಇತ್ತಂದ್ರೆ ಇಲ್ಲಿ ಬರ್ತೀನಿ. ಇಲ್ಲಿ ಮಮ್ಮಿ ಮತ್ತು ಪಪ್ಪ, ಮಾಮ, ಅಜ್ಜಿ ಎಲ್ಲ ಇಲ್ಲೇ, ಫ್ಯಾಮಿಲಿ ಎಲ್ಲ ಇಲ್ಲೇ ಐತಿ. ಅಜ್ಜಿ ಮನೆ ಬೇರೆ ಕಡೆ ಐತಿ, ಇದು ಮಮ್ಮಿ ಅಷ್ಟೇ ಇಲ್ಲಿ ಇರ್ತಾರೆ. ನನ್ನ ಮನೆನೂ ಮುಧೋಳೊಳಗೆ ಐತಿ. ಸೊ ಅಷ್ಟೇ ರೀ.
ಅಕ್ಕ, ಇದು ನಿಮಗೆ ಬಂದಂಥ ಅವಾರ್ಡ್ಸ್ಗಳು, ಫೋಟೋಸ್ ಮತ್ತು ನೀವು ಇದಕ್ಕೆ ಇದು ಇದು ಕೆ ಟು ಕೆಗೆ ಹೋದಂಥ ಅವಾರ್ಡ್ಸ್ಗಳು ಎಲ್ಲ ತೋರಿಸ್ರಿ.
ಕೆ ಟು ಕೆ ಹೋದಾಗ ಅಂತಂದು ನನಗೆ ಇಲ್ಲೇ ಒಂದು ಸವಿ ನೆನಪಿನ ಕಾಣಿಕೆ ಅಂತಂದು ಜಾನಪದ ನೃತ್ಯ ಕಲಾ ಮಹೋತ್ಸವದೊಳಗೆ ಒಂದು ಕೊಟ್ಟಿದ್ದರು ರೀ. ಇದು ನಾನು ಭಾಷಣ ಮಾಡೋದ್ರಾಗ ಟೆಂತ್ ಒಳಗೆ ತೊಗೊಂಡಿದ್ದೆ ರೀ.
ಹ್ಞೂ
ಸೊ ನಂಗೆ ಅದು ಹುಚ್ಚೈತಿ. ಆ್ಯಂಡ್ ಈಗ ಹೋಸ್ಟೂ ಮಾಡ್ತೀನಿ ರೀ ನಾನು.
ಹಾಂ ರೀ.
ಆಮೇಲೆ ಇದು ನಮ್ಮ ಕಾಲೇಜ್ ಒಳಗೆ ಕೆ ಟು ಕೆ ಹೋಗಿ ಬಂದು ಅಂತಂದು ಕೊಟ್ಟಿದ್ರಿ.
ಹ್ಞೂ
ಆಮೇಲೆ ಇದು ಸವಿ ನೆನಪಿನ ಕಾಣಿಕೆ ಅಂತಂದು ಎ ಬಿ ಯು ಪಿ ಒಳಗೆ ಕೊಟ್ಟಿದ್ರಿ.
ಹ್ಞೂ
ಆಮೇಲೆ ಅದು ಒಂದು ಅವ ಅವಾರ್ಡ್ ಕೊಟ್ಟಾರ ಜಾನಪದ ಸಾಹಿತ್ಯ ಕಲೆ ಒಳಗೆ ಅಂತಂದು. ನನ್ನ ಫೋಟೋ ಗಿಟೋ ಎಲ್ಲ ಹಾಕಿ ಕೆ ಟು ಕೆ ಹೋಗಿ ಬಂದಿದ್ದೆಲ್ಲ ಹಿಸ್ಟ್ರಿ ಎಲ್ಲ ಇದ್ರೊಳಗೆ ಬರ್ಸಿ ಫ್ರೇಮ್ ಮಾಡಿಸ್ಕೊಟ್ಟಾರ ರೀ.
ಹಾಂ ರೀ.
ಸೊ ಇಷ್ಟ ರೀ.
ಇದು ಮೋದಿಯವ್ರ ಕಡೆಯಿಂದ ಒಂದು ಇದು ಬಂದಿತ್ತು ನಿಮಗೆ ಲೆಟ್ರ್, ಅದೇನ್ರ ಐತ್ರಿ?
ಅದು ಈಗಿಲ್ಲ ರೀ ಇಲ್ಲಿ ಸದ್ಯಕ್ಕೆ.
ಇಲ್ಲನ್ರಿ. ಹಾಂ,
ಅದು ನನ್ನ ಕಡೆ ಫೋಟೋ ಐತೆ, ನಾನು ಸೆಂಡ್ ಮಾಡ್ತೀನಿ.
ಫೋಟೋ ಶೇರ್ ಮಾಡ್ತೀರಿ.
ಹಾಂ ರೀ.
ಹಾಂ, ಡೈಲಿ ವ್ಲಾಗ್ ಅದು ಮಾಡ್ತಿದ್ರಿ, ಇದು ನಿಮ್ಗೆ ಡೈಲಿ ವ್ಲಾಗ್ ಮಾಡ್ಬೇಕಂತೇಳಿ ಹೆಂಗೆ ಮೋಟಿವೇಶನ್ ಬಂತು ರೀ?
ಅಂದ್ರೆ ರೀ, ಫಸ್ಟ್ ಬಾಗಲಕೋಟೆ ಒಳಗೆ ಯಾರೂ ನನ್ನ ನಂದು ವೇ ಏನಿತ್ತಂದ್ರೆ ಚಲೋ ರೀತಿಯಿಂದ ಹೋಗೋದಿತ್ತು ರೀ.
ಹಾಂ.
ಈಗ ರೀಲ್ಸ್ ಅದು ಎಲ್ಲ ಮಾಡಿ ಟ್ರೋಲ್ ಆಗೋಕ್ಕಿಂತ ಅದು ಸರಿನೂ ಅನ್ನಿಸ್ಲಿಲ್ಲ ನನಗೆ.
ಹ್ಞೂ.
ಅದಕ್ಕೆ ನಾ ಒಂದು ಏನೋ ಒಂದು ಹೆಸರು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅದು ಯಾರೂ ಮಾಡ್ಲಾರದು ಗುರ್ತು ಮಾಡಬೇಕು ಅನ್ನೋದಿತ್ತು ರೀ ನನಗೆ.
ಹ್ಞೂ.
ಅದಕ್ಕೆ ಬಾಗಲಕೋಟೆ ಒಳಗೆ ಯಾರೂ ಫಸ್ಟ್ ಸ್ಟಾರ್ಟೇ ಮಾಡಿರಲಿಲ್ಲ ಡೈಲಿ ಲಾಗ್ಸ್. ನಾನು ಸ್ಟಾರ್ಟ್ ಮಾಡಿದೆ, ರೆಸ್ಪಾನ್ಸ್ ಚಲೋನ ಸಿಕ್ತು. ಹಂಗೆ ಸ್ಟಾರ್ಟ್ ಮಾಡಿದ ಮ್ಯಾಗ ಕಾಡ್ಸೋದು ಸ್ಕೂ ಕಾಲೇಜ್ ಒಳಗೆ ಅದು ಇದು ಎಲ್ಲ ನಡಿತಿತ್ತು ರೀ. ಹೋಗಲಿ ಒಂದು ಎರಡು ಮೂರು ಸಲ ನಾನು ಎಲ್ಲ ಯಾಕೆ ಬೇಕು ನನಗೆ ಅಂದ್ಕೊಂಡು ಅವ್ರು ಕಾಡ್ಸೋದಕ್ಕೆ ಅರ್ಚೂನು ಹಾಕಿದ್ನಿ ರೀ ನಾನು.
ಹ್ಞೂ.
ಆಮೇಲೆ ಏನು ಅನ್ನಿಸ್ತು, ಅನ್ನೋರು ಅಂತಾರೆ, ಒಂದಲ್ಲ ಒಂದು ದಿವ್ಸ ನಾ ಬೆಳಿತೀನಲ್ಲ ಗೊತ್ತಾಕೈತಿ ಅಂತ ಅಂದ್ಕೊಂಡು ನಾ ಹಂಗೆ ಕಂಟಿನ್ಯೂ ಮಾಡಿದೆ.
ಹ್ಞೂ.
ಹಂಗೆ ಲಾಗ್ಸನ್ನು ಕಂಟಿನ್ಯೂ ಮಾಡಿದೆ, ರೆಸ್ಪಾನ್ಸು ಚಲೋ ಸಿಕ್ತು, ಹಂಗೆ ಪ್ರಮೋಷನ್ಸು ಬರಾತು.
ಹ್ಞೂ.
ಆಮ್ಯಾಗ ನಂದು ಸಣ್ಣಕ್ಕಿಂತ ಡ್ರೀಮ್ ಇತ್ತು ರೀ, ಕೆ ಟು ಕೆ ಹೋಗ್ಬೇಕು ಅಂದ್ಕೊಂಡು. ಮನೆ ಒಳಗೆ ಬಿಟ್ಟಿರ್ಲಿಲ್ಲ ರೀ ನನಗೆ. ಇನ್ನೂ ಸಣ್ಣಾಕಿ ಅದಿ ಅನ್ನೋದು ಒಂದು ಕಾರಣ ಇದ್ರೆ ನನ್ಗೆ ಇನ್ನೂ ಏಜ್ ಆಗಿರಲಿಲ್ಲ, ಲೈಸೆನ್ಸು ಬಂದಿರಲಿಲ್ಲ. ಅದಕ್ಕೆ ಸ್ವಲ್ಪ ಡೇಸ್ ಅಂತ ಸುಮ್ಮ ಬಿಟ್ಟಿದ್ದೆ. ಆಮ್ಯಾಗ ಡಿಪ್ಲೊಮಾದ ಎಕ್ಸಾಮ್ಸ್ ಎಲ್ಲ ಚಲೋ ಆಗಾನ ಫಸ್ಟ್ ಅದು ಎಲ್ಲ ಬಂದೆ ರೀ ಕಾಲೇಜ್ ಒಳಗೆ. ಆಗ ಬೋರ್ಡ್ ಒಳಗೆಲ್ಲ ಹಾಕಿದ್ದೆಲ್ಲ ನೋಡಿ ಇರಲಿ ಹೋಗಿ ಬರಲಿ ಅಂತಂದು ಮೂರು ತಿಂಗಳು ಕನ್ವಿನ್ಸ್ ಮಾಡೀನಿ ರೀ ಮನೆ ಒಳಗೆ ಹೋಗ್ಬೇಕು ನಾನು, ಯಾರೂ ಮಾಡಿಲ್ಲ ಇನ್ನೂ ಮಟ್ಟ, ನಾ ಮಾಡ್ಬೇಕು, ನಾ ಗುರ್ತಿಸ್ಕೋಬೇಕು ಅಂದ್ಕೊಂಡು.
ಹ್ಞೂ.
ಆಮೇಲೆ ಅದೆಲ್ಲ ರೆಡಿ ಫಿಫ್ತ್ ಸೆಮ್ ನಂದು ಫಿಫ್ತ್ ಸೆಮ್ ಮುಗಿದ್ಮೇಲೆ ನಾ ಹೋಗೀನಿ ರೀ. ಫುಲ್ ಡಿಪ್ಲೊಮಾ ಕಂಪ್ಲೀಟ್ ಆಗಿ ನನ್ಗೆ ಹಾಲಿಡೇ ಕೊಟ್ಟಾಗ ನಾ ಹೋಗೀನಿ. ಅಂದ್ರೆ ಕಾಲೇಜ್ ಇಟ್ಕೊಂಡು ನಾ ಹೋಗೇ ಇಲ್ಲ ರೀ. ಎಲ್ಲ ಕಂಪ್ಲೀಟ್ ಆದ್ಮ್ಯಾಗ ಇಲ್ಲೆಲ್ಲ ಮುಗಿಸ್ಕೊಂಡು ಎಕ್ಸಾಮ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಂಡನ ಅಲ್ಲಿ ಕೆ ಟು ಕೆ ಸ್ಟಾರ್ಟ್ ಮಾಡಿದೆ ರೀ. ಅಲ್ಲಿ ಸ್ಟಾರ್ಟ್ ಮಾಡಕ್ಕೆ ಬೇಕಾಗಿದ್ದು ಮೇನ್ ಅಂದ್ರೆ ಸ್ಕೂಟಿ, ಮತ್ತು ಮೇನ್ ಲಾಗ್ಸ್ ಮಾಡ್ಬೇಕು ಅಲ್ಲಿ ಹೋದ್ಮ್ಯಾಗ ಗೋಪ್ರೋ ಅದು ಎಲ್ಲ ಭಾಳ ವಜ್ಜಿ ವಜ್ಜಿ ಇತ್ತು ರೀ ನನಗೆ.
ಹ್ಞೂ.
ನಂಗೆ ಝೀರೋ ಪಾಯಿಂಟ್ಸ್ ನಾಲೆಜ್ ಐತ್ರಿ ಅದ್ರ ಬಗ್ಗೆ. ಕೆಟ್ಟ ಒಟ್ಟು ಹೋಗ್ಬೇಕು ಅನ್ನೋದು ಇತ್ತು ರೀ ತಲೆ ಒಳಗೆ. ಬಟ್ ಹೆಂಗೆ ಹೋಗ್ಬೇಕು, ಏನು ಹೋಗ್ಬೇಕು, ರೆಫರೆನ್ಸ್ ಯಾರಾರು ಬೇಕಾ ರೀ ನನಗೆ.
ಹ್ಞೂ.
ಆಗ ನನಗೆ ಸಿಕ್ಕಿದಂದ್ರೆ ವಿನಯ್ ಕಂಕನ್ವಾಡಿ ಅಂತಂದು ಮುಧೋಳ್ದಾಗ ಇರ್ತಾರೆ ರೀ ಅವರು, ರೈಡರ್ ರೀ ಅವರು. ಅವರು ಕೆ ಟು ಕೆ ಕಂಪ್ಲೀಟ್ ಮಾಡಿ ಬಂದಾರೆ ರೀ. ಅವ್ರಿಗೆ ನಾನು ಅಂದ್ರೆ ಹೇಳಿದೆ, ಹಿಂಗೆ ಹಿಂಗೆ ಹೋಗ್ಬೇಕಂತ ಮಾಡೀನಿ ರೀ, ಹೆಂಗೆ ನೀವು ಹೋಗಿ ಬಂದಿರಲ್ಲ, ಏನೇನು ತೊಗೊಂಡು ಹೋಗ್ಬೇಕು, ಏನೇನು ಬೇಕು ಅಂತಂದು. ನಾನು ಫಸ್ಟ್ ಏನಂತ ಮಾಡಿದೆ ರೀ, ಹಂಗೆ ಡ್ರಾಪ್ ಕೇಳ್ಕೊಂಡು ಹೋದ್ರೆ ಆತನ್ ಝೀರೋ ರುಪೀಸ್ ಒಳಗೆ ಹಂಗೆ ಹೋದ್ರೆ ಆತು ಅಂದ್ಕೊಂಡು.
ಹಿಶೈಕಿಂಗ್ ಟೈಪ್ ರೀ.
ಹಾಂ ರೀ. ಆಮೇಲೆ ಅವ್ರು ಏನಂದ್ರು, ಇದು ಸೇಫ್ ಅಲ್ಲ ರೀ ಹುಡುಗಿಯರಿಗೆ, ಬೇಡ ನೋಡಿರಿ ಹಂಗೆ ಹಿಂಗೆ ಅಂತಂದು ಒಂದು ಸ್ವಲ್ಪ ಟೈಮ್ ಕೊಟ್ರು ನನಗೆ. ಒಂದು ಆರು ತಿಂಗಳ ಮುಂಚೆನೇ ನನ್ನ ಪ್ಲ್ಯಾನ್ ಇತ್ತು ರೀ ಇದು ಹೋಗುದು.
ಹ್ಞೂ.
ಆಗ ಒಂದು ಸ್ವಲ್ಪ ಒಂದು ಎರಡು ತಿಂಗಳು ಟೈಮ್ ತೊಗೊಂಡು ಆಮೇಲೆ ನಾ ಏನು ಅಂದ್ಕೊಂಡೆ, ಬೇಡ ಈಗ ಬೈಕ್ ಮ್ಯಾಗಂತೂ ಹೋಗಿದ್ದಾರೆ, ಬೈಕ್ ಮ್ಯಾಗ ರಿಕಾರ್ಡ್ ಆಗೈತಿ, ನಾ ಯಾಕೆ ಸ್ಕೂಟಿ ಮೇಲೆ ಹೋಗಿ ರಿಕಾರ್ಡ್ ಮಾಡಬಾರ್ದು ಅಂತ ಅಂದ್ಕೊಂಡು ಸ್ಕೂಟಿನ ರೆಡಿ ಮಾಡಿದೆ. ವಿಶಾಲ್ ಡಾಕ್ಟರ್ ವಿಶಾಲ್ ನಾಯ್ಕಸ್ ಅಣ್ಣ ಅಂತ ಅದಾರ ರೀ. ಆ ಅಣ್ಣ ನನಗೆ, ಆ ಅಣ್ಣಗೆ ನಾ ಎಲ್ಲ ಹೇಳ್ಕೊತೀನಿ, ಸ್ವಂತ ತಂಗಿಗತ್ಲೆ ನೋಡ್ಕೊತಾನೆ ರೀ ಅಣ್ಣ.
ಹ್ಞೂ.
ಅಣ್ಣಗೆ ಹೆಂಗೆ ಹೆಂಗೆ ಅಣ್ಣ ಹೋಗ್ಬೇಕು, ನಂಗೆ ಸ್ಕೂಟಿ ಬೇಕು, ನಂಗೆ ಅಡ್ಜಸ್ಟ್ ಮಾಡು ಅಂತಂದೆ ರೀ. ಆಗ ಅಣ್ಣ ಅವ್ರ ಫ್ರೆಂಡ್ ಕಡೆ ಎಲ್ಲ ಹೇಳಿ ಸ್ಕೂಟಿನ ಅಡ್ಜಸ್ಟ್ ಮಾಡಿದ್ರು. ಆಮೇಲೆ ಅದನ್ನೆಲ್ಲ ರೆಡಿ ಮಾಡಿಸಿ ಎಲ್ಲ ಅದಕ್ಕೆ ಏನೇನು ಬೇಕು ಸ್ಟಿಕ್ಕರಿಂಗ್ ಅದು ಎಲ್ಲ ಮಾಡಿಸಿ ಇಟ್ವಿ. ಇಟ್ಟಾದ್ಮ್ಯಾಗ ಸ್ಪಾನ್ಸರ್ಶಿಪ್ಪಿಗೆ ನಾವು ಕೇಳಿದ್ವಿ ರೀ, ಸ್ಪಾನ್ಸರ್ಶಿಪ್ ಯಾರೂ ಕೊಡಲಿಲ್ಲ. ರಾಜು ನಾಯ್ಕ ಸರ್ ಒಬ್ಬರೇ ಸ್ಪಾನ್ಸರ್ ಮಾಡಿದ್ದಾರೆ ರೀ ನಂಗೆ, ಅದು ಬಿಟ್ಟರೆ ಇನ್ಯಾರೂ ಮಾಡಿಲ್ಲ ರೀ.
ಹ್ಞೂ
ಆಮೇಲೆ ನಂದು ಪ್ರಮೋಷನ್ ಅಮೌಂಟು ಸ್ವಲ್ಪ ಮನೆ ಒಳಗೆ ಇಟ್ಕೊಂಡು ಇಸ್ಕೊಂಡೀನಿ.
ಹಾಂ.
ಒಂದು ಹಂಡ್ರೆಡ್ ಪರ್ಸೆಂಟ್ ಒಳಗೆ ಒಂದು ತರ್ಟಿ ಪರ್ಸೆಂಟ್ ಅಷ್ಟೇ ಮನೆ ಒಳಗೆ ಇಸ್ಕೊಂಡೀನಿ. ಇನ್ನೆಲ್ಲ ನನ್ನ ಸ್ವಂತ ರೊಕ್ಕದ ಪ್ರಮೋಷನ್ಸ್ ಅದೆಲ್ಲ ಮಾಡ್ತಿದ್ದೆ ಅಲ್ಲ ರೀ, ಲಾಗ್ಸ್ ಅದೆಲ್ಲ ಮಾಡಿದ್ಮ್ಯಾಗ ಆಮ್ಯಾಗ ಮಂದಿ ಎಲ್ಲ ಚಲೋ ರೆಸ್ಪಾನ್ಸ್ ಕೊಟ್ರು, ನನ್ನ ಲಾಗ್ಸಿಂತ್ರನು ಚಲೋ ರೆಸ್ಪಾನ್ಸ್ ಕೊಟ್ರು. ಆಮೇಲೆ ಬಾಗಲಕೋಟೆಯಿಂದ ಯಾರೂ ಹೋಗೇ ಇಲ್ಲ ರೀ ಇನ್ನೂ ಮಟ್ಟ ಗರ್ಲ್ಸ್ ಒಳಗೆ, ನಾನೇ ಫಸ್ಟ್ ಹೋಗಿದ್ದೆ.
Youngest solo rider ಫ್ರಮ್ Karnataka.
ಹಾಂ ರೀ, ಕರ್ನಾ Karnataka ಒಳಗೂ ರೀ ಮತ್ತು ಇಂಡ್ಯಾ ಒಳಗೂ ರೀ. ಸ್ಕೂಟಿ ತೊಗೊಂಡು ಏಯ್ಟೀನ್ ಒಳಗೆ ಇನ್ನೂ ಮಟ್ಟ ಯಾರೂ ಹೋಗಿಲ್ಲ ರೀ.
ಹ್ಞೂ ಹ್ಞೂ
ನಾನು ಹೋಗಿ ಬಂದೆ ರೀ. ಅದು ಇಂಡಿಯಾ ಬುಕ್ ಆಫ್ ರೆಕಾರ್ಡುನು ಆಗೈತೆ ರೀ.
ಹ್ಞೂ
ಅದೆಲ್ಲ ಮುಗಿಸ್ಕೊಂಬಂದೆ. ಎಕ್ಸ್ಪೀರಿಯನ್ಸ್ ಅಲ್ಲಿಗೆ ಹೋದಾಗ ಚಲೋ ಇತ್ತು ರೀ, ಒಂದೊಂದು ಟೈಮ್ ಖರಾಬೂ ಇತ್ತು.
ಹಾಂ.
ಯಾಕಪ್ಪ ಅಂತಂದ್ರೆ ನಂದು ಆಗ ವಿನಯ್ ಕಂಕನವಾಡಿ ಅವ್ರು ಏನದಾರಲ್ಲ ರೀ, ಅವ್ರು ನನಗೇನು ಹೇಳಿದ್ರು, ಆ ಟೈಮ್ ನಮ್ಮ ಸೀಸನ್ ಅಲ್ಲ ರೀ, ಅಂದ್ರೆ ರೈಡರ್ಸ್ ರೈಡ್ ಮಾಡುವಂಥ ಸೀಸನ್ ಅಲ್ಲ ರೀ. ಯಾಕಪ್ಪ ಅಂತಂದ್ರೆ ಆಗಸ್ಟ್ ಮತ್ತು ಏಪ್ರಿಲ್ ಈ ತಿಂಗ್ಳು ಈ ಈಗ ಈಗ ಏನು ನಡೀತೈತಲ್ಲ ರೀ, ಈ ಮಂತ್ ಒಳಗೆ ಹೋಗುದಿತ್ತು ರೀ ಅದು. ರೈಡರ್ಸ್ ಆಗ ಹೋಕ್ಕಾರಿ. ಆಗ ನಾ ಹೋಗಿದ್ದ ಟೈಮ್ ಒಳಗೆ ಥಂಡಿ ಭಾಳ ಇತ್ತು ರೀ.
ಹ್ಞೂ
ಮತ್ತು ಹೋದ ಪ್ರತಿ ಸಲಕ್ಕಿಂತ ಹೋದ ಸಲ ಥಂಡಿ ಭಾಳ ಇತ್ತು ರೀ.
ಹ್ಞೂ
ಥಂಡಿ ಫುಲ್, ಆಮೇಲೆ ಸ್ನೋ ಇರ್ತಿತ್ತು. ಅದಕ್ಕೆ ಈಗ ಹೋಗಬ್ಯಾಡ್ರಿ, ಫೆಬ್ರವರಿ ಅಥವಾ ಏಪ್ರಿಲ್ ಮೇಕ ನೆಕ್ಸ್ಟ್ ಇಯರ್ ಹೋಗಾತ್ರಿ ಅಂತ ಅವ್ರು ಹೇಳಿದ್ರು ರೀ ನನ್ಗೆ. ಇಲ್ಲ, ನನ್ಗೆ ಈಗ ಹೋಗೋದೈತೆ, ನಾನು ಪ್ಲ್ಯಾನ್ ಹಾಕಿನ ಎಲ್ಲ ಮಾಡೀನಿ, ಮುಗೀತು, ನಾ ಹೋಗಬೇಕಾ ರೀ. ನಂಗೆ ಮತ್ತೆ ನೆಕ್ಸ್ಟ್ ಇಯರ್ ಅಂದ್ರೆ ನಂಗೆ ಮತ್ತೆ ನೈನ್ಟೀನ್ ಅಕ್ಕವು, ನಾ ಏಯ್ಟೀನ್ ಒಳಗೆ ಮಾಡಬೇಕು ಅಂತ ಅಂದ್ಕೊಂಡು ಹೋದೆ ರೀ. ಆಮೇಲೆ ಅವರೆಲ್ಲ ಹೇಳಿದೆ ರೀ, ಅವ್ರದ್ದೇ ಅವ್ರೇನಂದ್ರೆ ನೀವೆಲ್ಲ ಸುಮ್ಮ ಅವು ಏನೇನಾರು ತೊಗೊಂಡು ಇನ್ಸ್ಟ್ರುಮೆಂಟ್ಸ್ ಎಲ್ಲ ತೊಗೊಂಡು ಸುಮ್ಮ ರೊಕ್ಕ ಹಾಳು ಮಾಡ್ಕೋಬೇಡ್ರಿ, ನನ್ನ ಕಡೆ ಅದಾವೆ, ನಾ ಎಲ್ಲ ಕೊಡ್ತೀನಿ ನಿಮಗೆ ಅಂತಂದು ಹೆಲ್ಮೆಟ್, ಬ್ಯಾಗ, ಅವು ಗೇರ್ಸ್ ಏನೇನು ಅದಾವೆಲ್ಲ ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ಅವರೇ ಕವರ್ ಮಾಡಿಕೊಟ್ಟಾರೆ ರೀ ನನಗೆ.
ಹ್ಞೂ
ಅವ್ರ ಕಡೆ ಏನಿದ್ವಲ್ಲ ಅವ್ರು ಹೋಗಿ ಬಂದಿದ್ದು ಅವನ್ನ ನನ್ಗೆ ಕೊಟ್ಟಾರೆ ರೀ.
ಹುಬ್ಳಿಗೆ ಹೋಗಿ ತೊಗೊಂಬಂದಿದ್ದಲ್ಲ ರೀ ಅವೆಲ್ಲ ಗೇರ್ಸ್ ಅದು?
ಹಾಂ, ಇದು ಒಂದೇ ತೊಗೊಂಬಂದಿದ್ದು ರೀ. ಇದು ಒಂದು ಹೆಲ್ಮೆಟಿಗೆ ಹಾಕೋದು ಒಂದು ತೊಗೊಂಬಂದಿದ್ವಿ ರೀ.
ಹ್ಞೂ
ಆಮ್ಯಾಗ ಅವ್ರದ್ದೇ ಹೆಲ್ಮೆ ಎಲ್ಲ ಅವರೇ ಕೊಟ್ಟರು ರೀ.
ಐದು ಹುಬ್ಳಿಂದ ತೊಗೊಂಬಂದಿದ್ರಿ ಗೇರ್?
ಹಾಂ ರೀ.
ಹಾಂ ರೀ.
ಇದು ನಂದು ಗಾಡಿ ಬಂದ್ಮ್ಯಾಗ ಗೇರ್ಸ್ ನನ್ಗೆ ನಾನು ಏನು ಅಂದ್ಕೊಂಡಿದ್ದೆ ರೀ, ಥಂಡಿ ಇರಂಗಿಲ್ಲ, ಇದು ಯಾಕೆ ಇಷ್ಟು ರೊಕ್ಕ ಖರ್ಚು ಮಾಡಿ ತೊಗೊಂಡು ಹೋಗ್ಬೇಕು, ನಾರ್ಮಲ್ ಜಾಕೆಟ್ ಹಾಕೊಂಡು ಹೋದಾತ್ರು ಬಿಡು ಅಂತ ಅಂದ್ಕೊಂಡು ಹಿಂಗೆ ಪ್ಲ್ಯಾನ್ ಹಾಕಿದ್ದೆ.
ಹ್ಞೂ
ಗೋ ಬ್ರ್ಯಾಂಡೆಡ್ ಅವ್ರು ಒಂದು ಜಾಕೆಟ್ ಕೊಟ್ಟಿದ್ದರು ರೀ ನನಗೆ, ಪ್ರಮೋಷನ್ ಮಾಡಿದ್ದು.
ಹಾಂ ರೀ.
ತಗೋರಿ ಈ ಜಾಕೆಟ್ ತೊಗೊಂಡು ಹೋಗ್ರಿ, ನಂದು ಪ್ರಮೋಷನ್ ಮಾಡಿರಿ ಅಂತಂದು ಒಂದು ಜಾಕೆಟ್ ಕೊಟ್ಟಿದ್ದೆ ರೀ. ಅದನ್ನೇ ಹಾಕೊಂಡು ಹೋದಾತ್ ಬಿಡು ಅಂತ ಅಂದ್ಕೊಂಡು ಹಿಂಗೆ ಪ್ಲ್ಯಾನ್ ಹಾಕಿದ್ದೆ ರೀ. ಆಮ್ಯಾಗ ವಿನಯ್ ಅವ್ರು ಏನಂದ್ರೆ, ಇಲ್ಲ ರೀ ಇದನ್ನು ತೊಗೊಳಬೇಕು ನೀವು, ಬ್ಯಾರೆದಕ್ಕೆ ಖರ್ಚು ಮಾಡಲಿಲ್ಲ ಅಂದ್ರೆ ನಡಿತೈತಿ, ಇದು ಬೇಕೇ ಬೇಕು ಮೇನ್ ಅಂತಂದ್ರೆ. ಆಮ್ಯಾಗ ಇರಲಿ ಬಿಡು ಮತ್ತೆ ಹೇಳಕ್ಕೆ ಬರಂಗಿಲ್ಲ ಅಂದ್ಕೊಂಡು ಇದು ತೊಗೊಂಡೆ ರೀ ನಾನು.
ಹ್ಞೂ
ಇದು ತೊಗೊಂಡಲ್ಲೇ ನಾನು ಅಲ್ಲಿ ಎಷ್ಟು ಸಲ ಬಿದ್ರೂ ನನಗೇನು ಪೆಟ್ಟಾಗಿಲ್ಲ.
ಹ್ಞೂ
ಇಲ್ಲ ಅನ್ ಅದು ಗ್ಲೌಸ್ ಹಾಕೊಂಡಿದ್ದೂ ಹರ್ದೈತೆ ರೀ, ನಾ ಆ ಪತಿ ಬಿದ್ದೀನಿ ರೀ.
ಹಾಂ ರೀ.
ಅಂದ್ರೆ ಈ ಈ ಕಡೆ ರೋಡ್ ಒಳಗೆ ಇದ್ದಿದ್ದು ಈ ಕಡೆ ರೋಡ್ ಒಳಗೆ ಜಾರಿ ಬಂದಿದೆ.
ಎಲ್ಲಿ ರೀ ಅದು?
ಅದು ಗುಜರಾತ್ ಘಾಟ್ ಒಳಗೆ ರೀ.
ಹಾಂ ರೀ.
ಅಂದ್ರೆ ರೀ ನಾನು ಹಾಂ ರೀ, ಸೆಕೆಂಡ್ ಡೇನ ಬಿದ್ದಿದೆ ರೀ.
ಫಸ್ಟ್ ಬಿದ್ದಿದ್ದು ಅಲ್ಲಿ ಗುಜರಾತ್ ಒಳಗೆ?
ನಾನು ಯಾರಿಗೂ ಹೇಳ್ಕೊಂಡಿರ್ಲಿಲ್ಲ, ಈಕೇನು ಸೆಕೆಂಡ್ ಡೇಗೆ ಬಿದ್ದಿ ಬೀಳ್ತಾಳಲ್ಲ ಅಂತ ಅನ್ಕೋತಾರತ್ತಂದು ನಾ ಯಾರಿಗೂ ಹೇಳಿರ್ಲಿಲ್ಲ ರೀ ಅದನ್ನು.
ಹ್ಞೂ
ಅಂದ್ರೆ ರೀ ನಾ ಏನು ಮಾಡಿದೆ ಅಂತಂದ್ರೆ ಮುಂಜಾನೆ ಫಸ್ಟ್ ಡೇ ಪುಣೆಗಂತೂ ಹೋದ್ನಿ ರೀ.
ಹ್ಞೂ
ಪುಣೆಗೆ ನಾಲ್ಕುನೂರು ಕಿಲೋಮೀಟರ್ ಫಸ್ಟ್ ಡೇನ ಕವರ್ ಮಾಡ್ಕೊಂಡೆ ರೀ ನಾನು.
ಹ್ಞೂ
ನೆಕ್ಸ್ಟ್ ಡೇ ಪುಣೆಯಿಂದ ನಾಸಿಕ್ ಹೋಗೋದಿತ್ತು ರೀ ನನ್ಗೆ. ನಡು ಸ್ವಲ್ಪ ಒಂದು ನೂರು ಕಿಲೋಮೀಟ್ರ್ ಮಹಾರಾಷ್ಟ್ರ ಒಳಗೆ ಬಾರ್ಡ್ರ್, ಲಾಸ್ಟ್ ಬಾರ್ಡ್ರ್ ಒಳಗೆ ಒಂದು ಸ್ವಲ್ಪ ಇವ್ರು ರೈಡರ್ ಸಿಕ್ಕರಿ ನನಗೆ.
ಹ್ಞೂ
ಅವ್ರು ಯಾವುದೋ ಅದು ಉಜ್ಜ ಯಾವುದೋ ಟೆಂಪಲ್ ಒಟ್ಟು ಟೆಂಪಲ್ ನೋಡಕ್ಕೆ ಹೊಂಟಿದ್ದೆ ರೀ. ಆಗ ನಂಗೆ ಒಂದು ಸ್ವಲ್ಪ ರೈಡರ್ ಸಿಕ್ಕರು, ಖುಷಿ ಆತು, ಮಾತಾಡ್ಕೋತ ಹೋದ್ವಿ ರೀ. ಹೋಗಿ ಸ್ವಲ್ಪ ಟೈಮ್ ಅವ್ರ ಕೂಡ ಸ್ಪೆಂಡ್ ಮಾಡಿದ್ನಿ ರೀ. ಮಾತಾಡ್ಕೊಳೋದು, ಊಟ ಗೀಟ ಇದೆಲ್ಲ ಅವ್ರ ಕೂಡ ಮಾಡಿದ್ದು ಒಂದು ಸ್ವಲ್ಪ ಲೇಟ್ ಆತು.
ಹ್ಞೂ
ಅದಕ್ಕೆ ನಾ ಏನು ಮಾಡಿಬಿಟ್ಟೆ, ನಾಸಿಕದ ಒಂದು ಒಂದು ಹತ್ತು ಕಿಲೋಮೀಟ್ರ್ ಮುಂದೆ ಹೋಗ್ಬಿಟ್ಟೆ. ಅವ್ರು ಹೋಗೋ ರೂಟ್ ಬೇರೆ ಐತಿ, ನಂದು ಹೋಗೋ ರೂಟ್ ಬೇರೆ ಐತಿ. ನಾನು ಏನು ಅಂದ್ಕೊಂಡೆ, ಅವ್ರು ಹೋಗೋ ರೂಟ ಅದು ಅದು ಲೊಕೇಶನ್ ಒಳಗೆ ಅವ್ರು ಹೋಗೋ ರೂಟ ತೋರಿಸ್ರಿ ನನಗೆ. ನಾನು ಝೂಮೇ ಮಾಡಿಲ್ಲ, ಅದನ್ನು ಸ್ಟಾರ್ಟೇ ಮಾಡಿಲ್ಲ.
ಹ್ಞೂ
ಹಂಗೆ ಅವ್ರ ರೋಡ ರೂಟ್ ಐತಿಲ್ಲ ಅನ್ಕೊಂಡು ಹಂಗೆ ಹೋದೆ ಹತ್ತು ಕಿಲೋಮೀಟರ. ಮತ್ತು ವಾಪಸ್ ಅದಲ್ಲ ಅಂತ ಗೊತ್ತಾಯ್ತು. ವಿನಯ್ ಅವ್ರಿಗೆ ಕಾಲ್ ಮಾಡಿದೆ, ತಪ್ಪು ಹೊಂಟೀರಿ ನೀವು ಅಂತಂದು ಹೇಳಿದೆ ರೀ. ಅವ್ರು ನನ್ನ ಲೊಕೇಶನ್ ಟ್ರ್ಯಾಕ್ ಮಾಡತ್ತಿದ್ದೆ ರೀ.
ಹ್ಞೂ
ತಪ್ಪು ಹೊಂಟೀರಿ, ಹಂಗಲ್ರಿ, ನೀವು ಹಿಂದೆ ಹೊಳಸ್ಕೊಂಬರ್ರಿ, ಮತ್ತೆ ವಾಪಸ್ ಹೊಳಸ್ಕೊಂಡು ಹೋಗ್ರಿ ಅಂತ ನಾನು ಮತ್ತೆ ವಾಪಸ್ ಹೊಳಸ್ಕೊಂಡು ಒಂದು ಎರಡು ಗಂಟೆನೋ ಮೂರು ಗಂಟೆ ಆಗಿತ್ತು ರೀ. ನಾನು ಅವತ್ತು ನಾನು ಮುಟ್ಬೇಕಾಗಿದ್ದು ಸೆಕೆಂಡ್ ಡೇ ಮುಟ್ಬೇಕಾಗಿದ್ದು ಇದನ್ನು ಮುಟ್ಬೇಕಾಗಿತ್ತು ರೀ, ಗುಜರಾತ್ ಒಳಗೆ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಮುಟ್ಬೇಕಾಗಿತ್ತು ರೀ.
ಹ್ಞೂ
ಅವತ್ತು ಆಗಲಿಲ್ಲ ರೀ ನನಗೆ ಮುಟ್ಟಾಕ.
ಹ್ಞೂ ಹ್ಞೂ
ಆಮ್ಯಾಗ ವಾಪಸ್ ಹಿಂಗೆ ಬಂದು ಗುಜರಾತ್ ಎಂಟರ್ ಅಂದ್ರೆ ಬಾರ್ಡರ್ ಎಂಟರ್ ಆದ್ಗುಳೇನ ಸೆಕ್ಯೂರಿಟಿದೆಲ್ಲ ಇರ್ತೈತೆ ರೀ. ಗೇಟ್ ಒಂದು ದೊಡ್ಡ ಗೇಟ್ ಐತ್ರಿ. ಆ ಗೇಟ್ ಒಳಗೆ ಎಂಟರ್ ಆಗಾನ ಅವ್ರು ಒಂದು ಸ್ವಲ್ಪ ಆ್ಯಕ್ಟಿವಿಟೀಸ್ ಅಂದ್ರೆ ಇಟ್ಟಾರಿ. ಒಂದು ನೀರಿಂದಾಗಿರ್ಬೋದು, ಪ್ಲೇ ಏರಿಯಾಸ್ ಅಂತಂದು ಒಂದು ಸ್ವಲ್ಪ ಇಟ್ಟಾರಿ ಅಲ್ಲಿ. ಅದು ಬಿಟ್ರೆ ಮುಂದೆ ಒಂದು ನೂರು ಕಿಲೋಮೀಟರ್ಸ್ ಏನೂ ಇಲ್ಲ ರೀ. ಒಂದು ಪೆಟ್ರೋಲ್ ಪಂಪ್ ಬಿಟ್ಟು ರೂಮ್ ಇಲ್ಲ, ಮನೆ ಇಲ್ಲ, ಕತ್ಲು, ಲೈಟ್ ಇಲ್ಲ, ಫುಲ್ ಕಾಡು. ಅದು ಕರ್ವ್ಸ್ ಫುಲ್, ಅಂದ್ರೆ ತಳಗ್ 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 ಫುಲ್ ಕರ್ವ್ಸ್ ಇತ್ತು ರೀ. ಫುಲ್ ಘಾಟ್ ರೀ ಅದು.
ಹ್ಞೂ
ಅದಕ್ಕೆ ನಾನೇನು ಮಾಡಿಬಿಟ್ಟೆ, ಅವ್ರು ನನಗೆ ಅಂದ್ರಿ ಲೊಕೇಶನ್ ಎಲ್ಲ ಟ್ರ್ಯಾಕ್ ಮಾಡುವಾಗ ಅಂದ್ರೆ ಮುಂದೇನೂ ಇಲ್ಲ ರೀ, ಇಲ್ಲೇ ಸ್ಟೇ ಮಾಡ್ತಿದ್ರೆ ಮಾಡಿರಿ ಅಂತ ಹಿಂಗೆ ಹೇಳಿದೆ ರೀ. ಇನ್ನು ನಾಲ್ಕು ಗಂಟೆ ಆಗಿತ್ತಲ್ಲ, ಇನ್ನೊಂದು ಸ್ವಲ್ಪ ದೂರ ಹೋದ್ರೆ ನಾ ಮಾರ್ನಿಂಗ್ ಲಘು ಅಂದ್ರೆ ಲಘು ಏಳ್ಬೇಕಾಗಿತ್ತಲ್ಲ ರೀ. ಒಂದು ಈಗ ಒಂದು ಸ್ವಲ್ಪ ಕವರ್ ಮಾಡ್ಕೊಂಬಿಟ್ನಿ ಅಂದ್ರೆ ಮುಂಜಾನೆ ಲೇಟಾಗಿ ಎದ್ದು ಆರಾಮ್ಸೆ ಹೋಗ್ಬೋದು ಅನ್ಕೊಂಡು ನಾ ಮುಂಜಾನಿಂತ್ರ ಊಟನೂ ಮಾಡಿರ್ಲಿಲ್ಲ ರೀ.
ಹ್ಞೂ
ಅಲ್ಲಿ ಊಟನೇ ಹೋಗಾಕತ್ತಿರ್ಲಿಲ್ಲ ರೀ. ಅದಕ್ಕೆ ಅದು ತಲೆ ತಿರುಗ್ದಂಗೆ ಆತು. ಒಂದು ಸ್ವಲ್ಪ ಎಲ್ಲ ಸ್ಟ್ರಾಬೆರಿ ಗಿಬೆರಿ ಎಲ್ಲ ಹಚ್ಚಿದ್ದೆ ರೀ. ಅವನ್ನ ತಿನ್ಕೋತ ತಿನ್ಕೋತ ನಾ ಹೋಗಿದ್ನಿ ರೀ ನಾನು. ಅವ್ರ ಕೂಡನು ಊಟ ಮಾಡಲಿಲ್ಲ ರೀ. ಅವ್ರು ಇಷ್ಟೇ ಊಟ ಮಾಡ್ತಿಯಲ್ಲ, ಇನ್ನೊಂದು ಸ್ವಲ್ಪ ಊಟ ಮಾಡಿ ಹೆಂಗೆ ಹೊಡಿತಿ ಅಂತ ಹೇಳಿದೆ ರೀ. ಅವರು ಒಂದು ಸ್ವಲ್ಪ ರೈಸ್ ತಿಂದು, ಒಂದು ಎರಡು ಸ್ಪೂನಷ್ಟು ರೈಸ್ ತಿಂದು ಮುಂದೆ ಅಂದ ಹೋದೆ ರೀ. ಅವ್ರು ಅವ್ರ ಪಾಡಿಗೆ ಹೋದೆ ರೀ. ಆಮೇಲೆ ಅಲ್ಲಿ ಹೋಗಾನ ಅವರೆಲ್ಲ ಹೇಳಲಿಲ್ಲ, ನಾ ಕೇಳಲಿಲ್ಲ. ಇಲ್ಲ ರೀ ಮುಂದೆ ಸಿಗ್ತಾವ ಅಲ್ರಿ ಅಂತಂದು ನಾನು ಬಿಟ್ಟೆ ರೀ. ಹಂಗೆ ವ್ಯಾರ ಅನ್ನೋ ಒಂದು ಊರಿತ್ತು ರೀ ಅಲ್ಲಿ.
ಹ್ಞೂ
ಆ ಊರೊಳಗೆ ಹೋದ್ರೆ ನಂಗೆ ರೂಮ್ ಸಿಗ್ತಿತ್ತು. ಅಂದ್ರೆ ದೊಡ್ಡ ಸಿಟಿ ರೀ ಅಲ್ಲಿ ಗುಜರಾತ್ ಒಳಗೆ, ಅದ ದೊಡ್ಡ ಸಿಟಿ ಇತ್ತು ರೀ. ಅದಕ್ಕೆ ಅಲ್ಲಿ ಹೋಗಿದ್ನಿ ರೀ ನಾನು.
ಹ್ಞೂ
ಅಲ್ಲಿ ಹೋಗ್ಬೇಕು ಅನ್ನೋಷ್ಟೊತ್ತಿಗೆ ಕತ್ಲು ಭಾಳ ಆಗಿತ್ತು. ನನಗೇನು ಅನ್ನಿಸ್ತು, ಒಂದು ಸ್ವಲ್ಪ ಸ್ ಅಂಜಿಕೆ ಬಂದಂಗೆ ಆಗತ್ತಿತ್ತಲ್ಲ ರೀ. ಸ್ಪೀಡ್ ಮಾಡಿದೆ ರೀ ನಾನು ಫುಲ್ ಗಾಡಿ. ಸ್ಪೀಡ್ ಮಾಡೋಣ ಅದು ಸ್ಕಿಡ್ ಆಗ್ಬಿಡ್ತು ರೀ. ಆ ರೋಡಿಂತ್ರ ಹಿಡಿದು ಈ ರೋಡಿಗೆ ಜರ್ಕೊಂಬಂದೆ.
ಹ್ಞೂ
ಆಗ ಒಂದು ಸ್ವಲ್ಪ ಎಲ್ಲ ಗಾಡಿದೆಲ್ಲ ಒಂದು ಸೈಡೆಲ್ಲ ಸ್ಕ್ರ್ಯಾಚ್ ಆಗೈತೆ ರೀ. ಆಗೇನು ಆ ಗಾಡಿಗದು ಏನೂ ಆಗಲಿಲ್ಲ ರೀ. ಇದು ಗೇರ್ ಇದ್ದಿದ್ರಿಂದ ನನಗೂ ಏನೂ ಆಗಲಿಲ್ಲ. ಆಮೇಲೆ ಥಂಡಿಗೆ ನನಗೆ ಬ್ಯಾನಿನೂ ಅದೇನು ಬ್ಯಾನ್ ಆಗೈತಿ ನೋವು ಆಗೈತಿ ಅನ್ನೋದೇನು ಗೊತ್ತಾಗ್ಲಿಲ್ಲ ರೀ. ಆಮ್ಯಾಗ ಗಾಡಿ ಎತ್ತಕ್ಕೂ ಯಾರೂ ಇಲ್ಲ ರೀ ಅಲ್ಲಿ ನನಗೆ. ಒಂದು ಇಪ್ಪತ್ತು ನಿಮಿಷ ಏನೋ ನಿಂತೀನಿ ರೀ ನಾ ಅಲ್ಲಿ.
ಹ್ಞೂ. ಹಾಂ ರೀ, ಎಷ್ಟೊತ್ತಿಗೆ ರೀ ಇದು?
ರಾತ್ರಿ ಒಂದು ಎಂಟು ಗಂಟೆ ಎಂಟೂವರೆ ಆಗಿರ್ಬೋದು ರೀ. ಫುಲ್ ಘಾಟ್ ರೀ, ಒಂದು ಲೈಟ್ ಇಲ್ಲ ಏನಿಲ್ಲ, ಒಬ್ಬರು ಮನುಷ್ಯರು ಓಡಾಡೋರಂಗಿಲ್ಲ ಅಲ್ಲಿ.
ಹ್ಞೂ ಹ್ಞೂ
ಅಂಥದ್ರಾಗ ಹೋಗಿ ನಿಂತೆ. ಒಬ್ಬ ಒಂದೇ ಒಂದು ಕಾರ್ ಬಂತು ರೀ. ಅಂದ್ರೆ ಅದು ಪ್ಲೇ ಏರಿಯಾ ಹೋಗೋ ರೂಟ್ನ್ಯಾಗ ಹೊಂಟಿದ್ದೆ ರೀ ಅವ್ರು. ಒಂದೇ ಒಂದು ಕಾರ್ ಬಂತು ರೀ. ಅದು ಬರಾನ ಗಾಡಿ ಅರ್ಧ ಎತ್ತೀನಿ ರೀ, ನಂಗೆ ಶಕ್ತಿ ಇಲ್ಲ ರೀ ಇನ್ನೂ ಫುಲ್ ಎತ್ತಾಕ. ಅದಕ್ಕೆ ನಾನು ಏನು ಮಾಡಿದೆ, ಯಾರ್ಯಾರು ಬಂದ್ರೆ ಆಯಿತು ಅಂತಂದು ಗಾಡಿದು ಲೈಟ್ ಆನ್ ಮಾಡಿರ್ಲಿಲ್ಲ ರೀ, ಆಫ್ ಮಾಡಿದ್ದೆ. ಗಾಡಿ ಚಲೋ ಆಕೈತೆ ಅಂತಂದು ಆಫ್ ಮಾಡಿದೆ. ಆಮೇಲೆ ಅವ್ರಿಗೆ ಕೈ ಮಾಡಿದೆ. ಅವ್ರು ಏನು ಅಂದ್ರೆ ಏನಾರು ದೆವ್ವ ಅಥವಾ ಏನೋ ತಿಳ್ಕೊಂಡು ಅವ್ರು ಸುಮ್ಮ ಹೋಗ್ಬಿಟ್ರು.
ಹ್ಞೂ
ಆಮೇಲೆ ನೆಕ್ಸ್ಟ್ ಏನು ಮಾಡಿದೆ, ಗಾಡಿದು ಲೈಟೆಲ್ಲ ಆನ್ ಮಾಡಿದೆ. ಇನ್ನು ಯಾರಾರು ಬಂದು ರೆಸ್ಪಾನ್ಸ್ ಅವ್ರು ಮಾಡ್ತಾರೇನೋ ಅಂತ. ಮುಂದೆ ಒಂದು ಹಂಡ್ರೆಡ್ ಮೀಟರ್ಸ್ ಮುಂದೆ ಇದು ಇತ್ತು ರೀ, ಅಂದ್ರೆ ಪೊಲೀಸ್ ಚೆಕ್ಕಿಂಗಿದ್ದು ಒಂದು ಏನೋ ಒಂದು ಇಟ್ಟಿದ್ದರು ರೀ ಅವರು.
ಹ್ಞೂ.
ಅವ್ರು ಹಿಂಗೆ ಸರ್ವೆ ಮಾಡ್ತಿರ್ತಾರಲ್ಲ ರೀ, ಅವ್ರು ಹಂಗೆ ಬರುವತ್ಲೆ ನಾನು ನೋಡಿದ್ರೆ ಅವ್ರು ಬಂದು ಎತ್ತಿದ್ರು ಅಂತಂದು ಎತ್ತಿ ಒಂದು ಸ್ವಲ್ಪ ಅವ್ರ ಕಡೆನೇ ಕರ್ಕೊಂಡೋಗಿ ನೀರು ಅದೆಲ್ಲ ಕೊಟ್ಟರು. ಇನ್ನು ಟ್ವೆಂಟಿ ಕಿಲೋಮೀಟರ್ಸ್ ವ್ಯಾರ ಇತ್ತು ರೀ. ವ್ಯಾರಕ್ಕೆ ಹೋದ್ವಿ. ವ್ಯಾರಕ್ಕೆ ಹೋದ್ಮ್ಯಾಗ ಭಾಳ ಅಂದ್ರೆ ಒಂಬತ್ತುವರೆನ ಹತ್ತು ಗಂಟೆ ಆಗಿತ್ತು ರೀ. ಭಾಳ ಅಂದ್ರೆ ಭಾಳ ಸುಸ್ತಾಗಿತ್ತು ಅವತ್ತಲ್ಲಿ ವ್ಯಾರ.
ಡೇಟ್ ಅದೇನ್ರಿ ನೆನಪೈತೇನು ರೀ ಅವತ್ತಿಂದು?
ಹಾಂ ರೀ, ಅವತ್ತು ಸೆಕೆಂಡ್ Day ಅಂತಂದ್ರೆ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಅನ್ಸುತ್ತೆ ರೀ.
Date, time?
ಟ್ವೆಂಟಿ ಫೈವ್ ಇಲ್ಲ ಟ್ವೆಂಟಿ ಸಿಕ್ಸ್ ಅನ್ಸುತ್ತೆ ರೀ ಆವತ್ತೇ ಅದು.
ಹ್ಞೂ. ಮಂತ್?
ಹಾಂ ರೀ, Month December.
ಮಂತ್ ರೀ? December. ಹ್ಞೂ
ಹಾಂ ರೀ. ಅವತ್ತನ ಅಲ್ಲಿ ಟ್ವೆನ್ ಅಲ್ಲಿ ಹೋದೆ ರೀ. ಒಂಬತ್ತುವರೆ ಆಗಿತ್ತು, ಭಾಳ ಸುಸ್ತಾಗಿತ್ತು. ಇನ್ನು ರೆಸ್ಟ್ ಮಾಡ್ಬೇಕಂದ್ರೆ ರೂಮ್ ಸಿಗಾತಿಲ್ಲ ರೀ. ಅವರಿಗೆಲ್ಲ ಅಲ್ಲಿ ಎಲ್ಲರಿಗೂ ಲೊಕೇಶನ್ ಕೇಳಿದ್ರೆ ಅವ್ರು ಹಂಗೆ ಹೋಗಿ ಹಿಂಗೆ ಹೋಗು ಕರೆಕ್ಟಾಗಿ ಹೇಳವಲ್ರಾಗಿದ್ರು. ಒಬ್ರು ರೈಡರ್ ನನ್ನ ಮುಂದೆ ಹೋದ್ರು ರೀ.
ಹ್ಞೂ
ಆ ಬೈಕನ್ನು ನೋಡಿದ್ನಲ್ಲ ರೀ, ಅವ್ರು ನಂದು ಕೆ ನೋಡಿ ಓ ಸ್ಕೂಟಿ ಮೇಲೆ ಬಂದಾಳಲ್ಲ ಅಂದ್ಕೊಂಡು ಆಲ್ the best ಅದೆಲ್ಲ ಹೇಳತ್ತೀರಿ. ನಾ ಏನು ಮಾಡಿದೆ, ಇನ್ನು ರೈಡರ್ಸ್ ಕೇಳಿದ್ರೆ ನಾ ಫುಲ್ ಸೇಫ್ ರೀ. ಅದಕ್ಕೆ ನಾ ಅಣ್ಣಾಗ ಏನು ಕೇಳಿದೆ, ಭಯ್ಯ ಮೇರೆ ಕೋ ರೂಮ್ ನಹೀ ಮಿಲ್ ರಹಾ ಹೈ ಕಿಧರ್ ಹೇ ಅಂತಂದು ಹಿಂಗೆ ಕೇಳಿದೆ ರೀ. ಅವರು ಅವರೇ ಕರ್ಕೊಂಡೋಗಿ ರೂಮ್ಸ್ ಎಲ್ಲ ಹುಡುಕಿ ರೂಮ್ಸ್ ಒಂದು ಒಂದೆರಡು ಕಡೆ ಸಿಗ್ಲಿಲ್ಲ ರೀ. ಯಾಕಂದ್ರೆ ಅವತ್ತು ಅಲ್ಲಿ ಮ್ಯಾಚ್ ಇತ್ತು ರೀ ಒಂದು ಯಾವುದೋ, ಅದಕ್ಕೆ ರೂಮ್ಸ್ ಎಲ್ಲ ಬುಕ್ ಆಗಿದ್ದು. ಆಮೇಲೆ ಬೇರೆ ಕಡೆ ಎಲ್ಲ ರೂಮ್ಸ್ ಎಲ್ಲ ಅಡ್ಜಸ್ಟ್ ಮಾಡಿ ಹಿಂಗೆ ಹಿಂಗೆಲ್ಲ ನಂಗೆ ಹಿಂಗಾಯ್ತು, ಹಿಂಗೆ ಬಿದ್ದೆ ಹಂಗೆಲ್ಲ ಹೇಳಿದ್ನಿ ರೀ. ಆಮೇಲೆ ಅದೆಲ್ಲ ಹೇಳೋಣ ಮತ್ತು ಅವ್ರ ಮನೆಗೆ ಊಟಕ್ಕೆಲ್ಲ ಕರ್ಕೊಂಡು ಹೋಗಿ ಊಟ ಎಲ್ಲ ಮಾಡಿಸಿ ಎಲ್ಲ ಇದು ಸ್ನಾನ ಅದು ಎಲ್ಲ ಏನೋ ಮಾಡ್ತೀರೇನೋ ಅಂದ್ಕೊಂಡು ಕೇಳಿ ಆಮೇಲೆ ಊಟ ಗೀಟ ಎಲ್ಲ ಮಾಡ್ಕೊಂಡು ಮತ್ತೆ ರೂಮಿಗೆ ಬಂದೆ ರೀ. ರೂಮಿಗೆ ಬಂದ್ಮ್ಯಾಗ ಮತ್ತೆ ಮಲ್ಕೊಂಡು ಮಾರ್ನಿಂಗ್ ಬಂದು ನನ್ನ ಕರ್ಕೊಂಡೋಗಿ ನಾಷ್ಟ ಎಲ್ಲ ಮಾಡಿಸಿ ಮತ್ತು ಅವ್ರು ಬುತ್ತಿ ಸಮೇತ ಕೊಟ್ಟು ಕಳ್ಸಿದ್ದೆ ರೀ. ನನ್ಗೆ ಊಟ ಅಡ್ಜಸ್ಟ್ ಆಗವಲ್ತು ಅಂತ ಹೇಳಿದ್ದಕ್ಕೆ ಚಪಾತಿ ಗಿಪಾತಿ ಎಲ್ಲ ಮಾಡಿ ಡಬ್ಬಿ ಒಳಗೆ ಹಾಕಿ ಚಾಕ್ಲೇಟ್ ಗಿಕ್ಲೇಟ್ ಎಲ್ಲ ತಿನ್ಕೋತ ಹೋಗು.
ಹ್ಞೂ
ಲಾಲ್ ಚೌಕ್ ಕಡೆ ಎಲ್ಲ ಪೊಲೀಸ್ ಒಂದು ಸ್ವಲ್ಪ ಜಗಳ ತೆಗೆದ್ರಿ ನನಗೆ. ಬಂದು ನೀವು ಒಬ್ರೇ ಅದೀರೇನು ಅಂತ ಕೇಳಿದೆ ರೀ ಅವ್ರು. ಹಾಂ ರೀ ಒಬ್ಬರೇ ಅದೀವಿ ಅಂತ ನಾನು ಮತ್ತೆಲ್ಲ ಒಳಗೆಲ್ಲ ಬಂದು ರೂಮ್ ಬಾತ್ರೂಮ್ ಗೀತ್ರೂಮ್ ಎಲ್ಲ ಚೆಕ್ ಮಾಡಿ ವಾಪಸ್ ಹೋದೆ ರೀ. ಮಾಡಲ್ಲ ನೀ ಈಗ ಬೆಳ್ದಿಯವ್ವ, ಬೆಳೆಯೋ ಮಟ್ಟ ಅಟ್ಟ ಸಪೋರ್ಟ್ ಮಾಡ್ತೀವಿ ಅಂತಂದಿರ್ತಾರೆ.
ಹ್ಞೂ.
ಆಮೇಲೆ ಅವ್ರಾಗಿರ್ಬೋದು.
ಇದು ಹೋಗ್ಬೇಕಂತೇಳಿ ಮನೆ ಒಳಗೆ ಅಂದಾಗ ಏನಂತಂದ್ರಿ? ಕೆ ಟು ಕೆ ರೈಡಿಗೆ ಹೋಗ್ಬೇಕು, ನಾನು ಸಣ್ಣ ವಯಸ್ಸೊಳಗೆ ನಾ ಹೋಗಿ ಬರ್ತೇನೆ ಅಂತಂದ್ರಿ.
ಈಗ.